ಕೊಟ್ಟರು ಮಾಡಲೇಬೇಕಲ್ಲ, ಪಕ್ಷದ ಕೆಲಸ ಅದು. ಸಮಾವೇಶ ಮಾಡ್ತಕ್ಕಂಥದ್ದು ಎರಡು ವರ್ಷ ಆದಮೇಲೆ ಸ್ವಾಭಾವಿಕವಲ್ಲ, ಮಾಡ್ತಾ ಇದೀವಿ.
ಹಳೆ ಮೈಸೂರು ಭಾಗದಲ್ಲೇ ಯಾಕೆ ಚಾಯ್ಸ್ ಮಾಡಿದ್ರಿ?
ಮತ್ತು
ಹಳೆ ಮೈಸೂರು ಭಾಗದಲ್ಲೇ ಯಾಕೆ ಸ್ಥಳ ಆಯ್ಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ರಾಜಕೀಯವಾಗಿ ಬಹಳ
ನಿನ್ನೆ ಉತ್ತರ ಕರ್ನಾಟಕದಲ್ಲೇ ಇದ್ರು, ಬಿಜಾಪುರದಲ್ಲಿ.
ಸಮಾವೇಶ
ಸಮಾವೇಶ ಮುಂದೆ ಉತ್ತರ ಕರ್ನಾಟಕದಲ್ಲಿ ಮಾಡೋಣ, ಅದಕ್ಕೇನು ತಪ್ಪೇನು?
ಸರ್, ಯಾವಾಗ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ವಿಚಾರಗಳು ಪ್ರಸ್ತಾಪ ಬರ್ತವೆ ಅಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಪದೇ ಪದೇ ಸಾಧನಾ ಸಮಾವೇಶಗಳನ್ನು ಮಾಡ್ತಾರೆ.
ಸಾಧನಾ ಸಮಾವೇಶಗಳ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾರೆ.
ಎಲ್ಲೋ ಒಂದ್ ಕಡೆ ತಮ್ಮ ಶಕ್ತಿ ಪ್ರದರ್ಶನಕ್ಕೋಸ್ಕರ ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ನೀವೇ ಇದನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ ಪದೇ ಪದೇ. ಅವ್ರು ಎಂದೂ ಹೇಳಿಲ್ಲ ಐದು ವರ್ಷ ಇರ್ತೀನಂತ ಹೇಳಿದ್ದಾರೆ.
ಅದನ್ನ ನಿಮ್ಮ ಹೈಕಮಾಂಡ್ ಒಂದ್ಸರಿ ಹೇಳ್ಬಿಟ್ರೆ ಭಾಳ ಆಗ್ತೈತೆ ಅಂತ.
ಅದು ಅವ್ರಿಗೆ ಹೋಗಿ ಕೇಳಿ.
ಅಲ್ಲ ಸರ್, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗೋದಕ್ಕಿಂತ ಮುಂಚೆನೇ ಐದು ವರ್ಷ ಇರ್ತೀನಿ ಅಂತ ಹೇಳ್ತಾರೆ.
ಅಲ್ಲಿ ನೋಡ್ರಿ, ಅವರೇ ಹೇಳಿದ ಮೇಲೆ ನಮ್ಮಂಥ ಮಂತ್ರಿಗಳು ಹೇಳೋದ್ರಲ್ಲಿ ಅರ್ಥ ಇಲ್ಲ. ಐದು ವರ್ಷ.
ಸ್ಥಳ ಆಯ್ಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ರಾಜಕೀಯವಾಗಿ ಬಹಳ
ನಿನ್ನೆ ಉತ್ತರ ಕರ್ನಾಟಕದಲ್ಲೇ ಇದ್ರು, ಬಿಜಾಪುರದಲ್ಲಿ.
ಸಮಾವೇಶ
ಸಮಾವೇಶ ಮುಂದೆ ಉತ್ತರ ಕರ್ನಾಟಕದಲ್ಲಿ ಮಾಡೋಣ, ಅದಕ್ಕೇನು ತಪ್ಪೇನು?
ಸರ್, ಯಾವಾಗ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ವಿಚಾರಗಳು ಪ್ರಸ್ತಾಪ ಬರ್ತವೆ ಅಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಪದೇ ಪದೇ ಸಾಧನಾ ಸಮಾವೇಶಗಳನ್ನು ಮಾಡ್ತಾರೆ.
ಸಾಧನಾ ಸಮಾವೇಶಗಳ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾರೆ.
ಎಲ್ಲೋ ಒಂದ್ ಕಡೆ ತಮ್ಮ ಶಕ್ತಿ ಪ್ರದರ್ಶನಕ್ಕೋಸ್ಕರ ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ನೀವೇ ಇದನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ ಪದೇ ಪದೇ. ಅವ್ರು ಎಂದೂ ಹೇಳಿಲ್ಲ ಐದು ವರ್ಷ ಇರ್ತೀನಂತ ಹೇಳಿದ್ದಾರೆ.
ಅದನ್ನ ನಿಮ್ಮ ಹೈಕಮಾಂಡ್ ಒಂದ್ಸರಿ ಹೇಳ್ಬಿಟ್ರೆ ಭಾಳ ಆಗ್ತೈತೆ ಅಂತ.
ಅದು ಅವ್ರಿಗೆ ಹೋಗಿ ಕೇಳಿ.
ಅಲ್ಲ ಸರ್, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗೋದಕ್ಕಿಂತ ಮುಂಚೆನೇ ಐದು ವರ್ಷ ಇರ್ತೀನಿ ಅಂತ ಹೇಳ್ತಾರೆ.
ಅಲ್ಲಿ ನೋಡ್ರಿ, ಅವರೇ ಹೇಳಿದ ಮೇಲೆ ನಮ್ಮಂಥ ಮಂತ್ರಿಗಳು ಹೇಳೋದ್ರಲ್ಲಿ ಅರ್ಥ ಇಲ್ಲ. ಐದು ವರ್ಷ ಅವರೇ ಇರ್ತಾರೆ, ಈ ಖಾಲಿ ಇಲ್ಲ.
ಸರ್, ಸರ್ ಈಗ ಹಾವೇರಿ ಹಾಲು ಒಕ್ಕೂಟದಲ್ಲಿ ಸರ್ ಹಾಲು ಪ್ಯಾಕೆಟ್ ಪೌಡರ್ ಬ್ಯಾಗ್ಗಳಲ್ಲಿ ಕೂಡ ತೂಕದ ವ್ಯತ್ಯಾಸಗಳು ಕೂಡ.
ಕೊಟ್ಟರು ಮಾಡಲೇಬೇಕಲ್ಲ, ಪಕ್ಷದ ಕೆಲಸ ಅದು. ಸಮಾವೇಶ ಮಾಡ್ತಕ್ಕಂಥದ್ದು ಎರಡು ವರ್ಷ ಆದಮೇಲೆ ಸ್ವಾಭಾವಿಕವಲ್ಲ, ಮಾಡ್ತಾ ಇದೀವಿ.
ಹಳೆ ಮೈಸೂರು ಭಾಗದಲ್ಲೇ ಯಾಕೆ ಚಾಯ್ಸ್ ಮಾಡಿದ್ರಿ?
ಮತ್ತು
ಹಳೆ ಮೈಸೂರು ಭಾಗದಲ್ಲೇ ಯಾಕೆ ಸ್ಥಳ ಆಯ್ಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ರಾಜಕೀಯವಾಗಿ ಬಹಳ
ನಿನ್ನೆ ಉತ್ತರ ಕರ್ನಾಟಕದಲ್ಲೇ ಇದ್ರು, ಬಿಜಾಪುರದಲ್ಲಿ.
ಸಮಾವೇಶ
ಸಮಾವೇಶ ಮುಂದೆ ಉತ್ತರ ಕರ್ನಾಟಕದಲ್ಲಿ ಮಾಡೋಣ, ಅದಕ್ಕೇನು ತಪ್ಪೇನು?
ಸರ್, ಯಾವಾಗ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ವಿಚಾರಗಳು ಪ್ರಸ್ತಾಪ ಬರ್ತವೆ ಅಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಪದೇ ಪದೇ ಸಾಧನಾ ಸಮಾವೇಶಗಳನ್ನು ಮಾಡ್ತಾರೆ.
ಸಾಧನಾ ಸಮಾವೇಶಗಳ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾರೆ.
ಎಲ್ಲೋ ಒಂದ್ ಕಡೆ ತಮ್ಮ ಶಕ್ತಿ ಪ್ರದರ್ಶನಕ್ಕೋಸ್ಕರ ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ನೀವೇ ಇದನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ ಪದೇ ಪದೇ. ಅವ್ರು ಎಂದೂ ಹೇಳಿಲ್ಲ ಐದು ವರ್ಷ ಇರ್ತೀನಂತ ಹೇಳಿದ್ದಾರೆ.
ಅದನ್ನ ನಿಮ್ಮ ಹೈಕಮಾಂಡ್ ಒಂದ್ಸರಿ ಹೇಳ್ಬಿಟ್ರೆ ಭಾಳ ಆಗ್ತೈತೆ ಅಂತ.
ಅದು ಅವ್ರಿಗೆ ಹೋಗಿ ಕೇಳಿ.
ಅಲ್ಲ ಸರ್, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗೋದಕ್ಕಿಂತ ಮುಂಚೆನೇ ಐದು ವರ್ಷ ಇರ್ತೀನಿ ಅಂತ ಹೇಳ್ತಾರೆ.
ಅಲ್ಲಿ ನೋಡ್ರಿ, ಅವರೇ ಹೇಳಿದ ಮೇಲೆ ನಮ್ಮಂಥ ಮಂತ್ರಿಗಳು ಹೇಳೋದ್ರಲ್ಲಿ ಅರ್ಥ ಇಲ್ಲ. ಐದು ವರ್ಷ ಅವರೇ ಇರ್ತಾರೆ, ಈ ಖಾಲಿ ಇಲ್ಲ.
ಸರ್, ಸರ್ ಈಗ ಹಾವೇರಿ ಹಾಲು ಒಕ್ಕೂಟದಲ್ಲಿ ಸರ್ ಹಾಲು ಪ್ಯಾಕೆಟ್ ಪೌಡರ್ ಬ್ಯಾಗ್ಗಳಲ್ಲಿ ಕೂಡ ತೂಕದ ವ್ಯತ್ಯಾಸಗಳು.